ಬೆಲೆ ಏರಿಕೆ ಖಂಡಿಸಿ ಬಿಜೆಪಿಯಿಂದ ಅಹೋರಾತ್ರಿ ಧರಣಿ ನಡೀತಾ ಇದೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ. ಸಾಲು ಸಾಲು ಬೆಲೆ ಏರಿಕೆಯನ್ನ ಖಂಡಿಸಿ ಬಿಜೆಪಿಯಿಂದ ಅಹೋರಾತ್ರಿ ಪ್ರತಿಭಟನೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಶಾಸಕರು, ಮಾಜಿ ಶಾಸಕರು, ಮುಖಂಡರು ಉಳಿಯಲು ವ್ಯವಸ್ಥೆಯನ್ನ ಮಾಡಲಾಗಿದೆ. ಇನ್ನು ಮಲಗಲು ಸುಮಾರು ಮುನ್ನೂರರಿಂದ ನಾನ್ನೂರು ಹಾಸಿಗೆ ದಿಂಬಿನ ವ್ಯವಸ್ಥೆಯೂ ಕೂಡ ಆಗಿದೆ. ಕಾರ್ಯಕರ್ತರ ಜೊತೆ ಊಟವನ್ನ ಕೂಡ ಸೇವಿಸಿದ್ದಾರೆ ಬಿವೈ ವಿಜಯೇಂದ್ರ. ಚಿತ್ರಾನ್ನ, ಪಲಾವ್, ಅನ್ನ ಸಾಂಬಾರ್ ವ್ಯವಸ್ಥೆಯನ್ನ ಪ್ರತಿಭಟನಾ ನಿರತರಿಗೆ ಮಾಡಲಾಗಿದೆ. ಗಮನಿಸ್ತಾ ಇದ್ದೀರಿ, ಇವತ್ತಿನಿಂದ ಅಹೋರಾತ್ರಿ ಧರಣಿ ಶುರುವಾಗಿದೆ ಬಿಜೆಪಿ ನಾಯಕರಿಂದ. ಶಾಸಕರು, ಮಾಜಿ ಶಾಸಕರು, ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೀತಾ ಇರುವಂತಹ ಅಹೋರಾತ್ರಿ ಧರಣಿ ಕಾರಣ ರಾಜ್ಯ ಸರ್ಕಾರದಿಂದ ನಿರಂತರವಾಗಿ ಬೆಲೆ ಏರಿಕೆ ಆಗ್ತಿರುವುದು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಈರಣ್ಣ ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ ಫ್ರೀಡಂ ಪಾರ್ಕ್ನಿಂದ. ಈರಣ್ಣ, ಇವತ್ತಿನಿಂದ ಅಹೋರಾತ್ರಿ ಧರಣಿ ಶುರುವಾಗಿದೆ. ಬಿಜೆಪಿ ನಾಯಕರಿಂದ ಬೆಲೆ ಏರಿಕೆಯನ್ನ ಖಂಡಿಸಿ ಈ ಪ್ರತಿಭಟನೆಯ ಮೂಲಕ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತಹ ಕೆಲಸ ಏನ್ ಹೇಳ್ತಾರೆ ಅಂತ ಬಿಜೆಪಿ ನಾಯಕರು?
ಮಧುಶ್ರೀ, ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಅಹೋರಾತ್ರಿ ಧರಣಿಯನ್ನ ಮುಂದುವರಿಸಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಶುರುವಾದ ಬಿಜೆಪಿ ಹೋರಾಟ ಈಗ ಅಹೋರಾತ್ರಿ ಧರಣಿಗೆ ಬಂದು ಮುಟ್ಟಿದೆ. ಏನು ಬಸ್ ಬಸ್ ದರ, ಮೆಟ್ರೋ ದರ, ಅಡುಗೆ ಎಣ್ಣೆ ಮತ್ತೆ ಹಾಲಿನ ದರ ಏರಿಕೆ ಖಂಡಿಸಿ ರಾಜ್ಯಾದ್ಯಂತ ಬಿಜೆಪಿ ಹೋರಾಟಕ್ಕೆ ಈಗಾಗಲೇ ಕರೆ ನೀಡಿದೆ. ಅದರ ಮೊದಲ ಭಾಗವಾಗಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿಯನ್ನ ಕೈಗೊಳ್ಳಲಾಗಿದೆ. ನಾನೀಗ ಫ್ರೀಡಂ ಪಾರ್ಕ್ನ ಧರಣಿಯ ಸ್ಥಳದಲ್ಲಿದ್ದೀನಿ. ನೀವು ಈಗ ನೋಡ್ತಾ ಇರ್ಬೋದು, ಬಿಜೆಪಿ ನಾಯಕರಾದಂತಹ ಎಲ್ಲರೂ ಅಹೋರಾತ್ರಿ ಧರಣಿಯನ್ನ ಕೈಗೊಂಡಿದ್ದಾರೆ. ಈಗ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು, ಪರಿಷತ್ ಸದಸ್ಯರಾದಂತಹ ಸಿ ಟಿ ರವಿ ಅವರು, ಯಲಹಂಕ ಶಾಸಕರು ಮತ್ತೆ ಪರಿಷತ್ ವಿಪಕ್ಷ ನಾಯಕ ಚಲವಾದಿ ನಾರಾಯಣ ಸ್ವಾಮಿ ಸೇರಿ ಅವರು, ಮತ್ತೆ ಈ ಸೈಡ್ ರೇಣುಕಾಚಾರ್ಯ ಅವರು, ಮತ್ತೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಸೇರಿದಂತೆ ಬಿಜೆಪಿಯ ಎಲ್ಲ ಶಾಸಕರು, ಹಾಲಿ ಶಾಸಕರು, ಮಾಜಿ ಶಾಸಕರು ಮತ್ತೆ ಮುಖಂಡರು ಎಲ್ಲರೂ ಈಗ ಬಿಜೆಪಿ ಅಹೋರಾತ್ರಿ ಅಹೋರಾತ್ರಿ ಧರಣಿಯಲ್ಲಿ ಈಗಾಗಲೇ ಪಾಲ್ಗೊಂಡಿದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರ ಹಾಲಿನ ದರವನ್ನ ನಾಲ್ಕು ರೂಪಾಯಿ ಹೆಚ್ಚಳ ಮಾಡಿತ್ತು, ಬಸ್ ಟಿಕೆಟ್ ದರ ಹೆಚ್ಚಳ ಮಾಡಿತ್ತು, ಸ್ಟಾಂಪ್ ಡ್ಯೂಟಿ ಹೆಚ್ಚಿಸಿತ್ತು, ಅಡುಗೆ ಎಣ್ಣೆ ನಿನ್ನೆ ಅಷ್ಟೇ ಪೆಟ್ರೋ ಡೀಸೆಲ್ ದರವನ್ನ ಹೆಚ್ಚಿಗೆ ಮಾಡಿತ್ತು. ಉಳಿದಂತೆ ಜನನ ಮತ್ತು ಮರಣ ಪ್ರಮಾಣ ಪತ್ರ ಇದೆಲ್ಲವನ್ನ ಸೇರಿ ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷ ವಿಪಕ್ಷ ಬಿಜೆಪಿ ಹೋರಾಟವನ್ನ ಕೈಗೊಂಡಿದೆ. ಹೋರಾಟ ಮಾತ್ರವಲ್ಲ, ರಾಜ್ಯ ರಾಜ್ಯ ಸರ್ಕಾರ ಕೈಗೊಂಡಿರೋ ಬೆಲೆ ಏರಿಕೆಯ ನೀತಿಯನ್ನ ರಾಜ್ಯದ ಜನರಿಗೆ ಮುನ್ ರಾಜ್ಯದ ಜನರ ಮುಂದಿಡಲು ಬಿಜೆಪಿ ಕಸರತ್ತನ್ನ ನಡೆಸಿದೆ. ಅದರ ಮೊದಲ ಭಾಗವಾಗಿ ಬಿಜೆಪಿ ನಾಯಕರು ಅಹೋರಾತ್ರಿಯನ್ನ ಧರಣಿ ಮುಂದುವರಿಸಿದ್ದಾರೆ. ನನ್ನ ಜೊತೆಗೆ ವಿಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರು ನನ್ನ ಜೊತೆಗಿದ್ದಾರೆ. ಸರ್, ಇವತ್ತು ಅಹೋರಾತ್ರಿ ಧರಣಿಯನ್ನ ಮುಂದುವರಿಸಿದ್ದೀರಿ ಸರ್, ರಾಜ್ಯ ಸರ್ಕಾರಕ್ಕೆ ಏನ್ ಹೇಳ್ತೀರಿ?
ನಾವು ಈ ಧರಣಿಯನ್ನ ಮಾಡ್ತಾ ಇರೋದು ರಾಜ್ಯದ ಜನರ ನೋವೇನಿದೆ, ಬಡವರ ನೋವೇನಿದೆ, ಮಿಡಲ್ ಕ್ಲಾಸ್ ಜನರ ಭಾವನೆ ಏನಿದೆ, ಅದಕ್ಕೆ ಸ್ಪಂದನೆ ಮಾಡಿ ನಾವು ದೊಡ್ಡ ಹೋರಾಟವನ್ನ ಮಾಡ್ತಾ ಇದ್ರಿ. ನಮ್ಮ ಸಾವಿರಾರು ಜನ ಕಾರ್ಯಕರ್ತರು ಬೆಳಗ್ಗೆಯಿಂದನೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ನಾಳೆನೂ ಕೂಡ ಸಿ ಎಂ ಮನೆಗೆ ಮುತ್ತಿಗೆಯನ್ನ ಹಾಕ್ತಾ ಇದ್ದೀರಿ. ಈ ಎಲ್ಲ ಹೋರಾಟಗಳು ಕೂಡ ಜನ ನಮ್ಮನ್ನ ವಿರೋಧ ಪಕ್ಷವಾಗಿ ಗೆಲ್ಸಿದ್ದಾರೆ. ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು, ಪ್ರಾಮಾಣಿಕವಾಗಿ ಮಾಡಬೇಕು. ಆ ಪ್ರಾಮಾಣಿಕತೆಯಿಂದ ನಾವು ಹೋರಾಟವನ್ನ ಮಾಡ್ತಾ ಇದ್ದೀರಿ.
ಸರ್, ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ಮೊದಲ ಹಂತದ ಹೋರಾಟ, ಈಗಾಗಲೇ ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ನೀಡಿದ್ದೀರಿ. ಏಳನೇ ತಾರೀಕಿಂದ ಹೋರಾಟ ಮುಂದುವರಿಯುತ್ತೆ. ಅದರ ಮೊದಲ ಭಾಗವಾಗಿ ಇವತ್ತು ಫ್ರೀಡಂ ಪಾರ್ಕ್ನ ಹೋರಾಟ ಕೈಗೊಂಡಿದ್ದೀರಿ. ಈ ಹೋರಾಟ ಮುಂದಿನ ಹೋರಾಟಕ್ಕೆ ಒಂದ್ ರೀತಿ ಶಕ್ತಿ ತುಂಬುತ್ತೆ, ಬೂಸ್ಟ್ ನೀಡುತ್ತಾ ಸರ್?
ಈಗಾಗಲೇ ವಿಧಾನಸಭೆಯಲ್ಲೂ ಕೂಡ ನಾವು ಹೋರಾಟವನ್ನ ಮಾಡಿದ್ದೀರಿ. ಹೋರಾಟ ಮಾಡಿದ ಪ್ರತಿಫಲವಾಗಿಯೇ ನಮ್ಮ ಉಗ್ರ ಹೋರಾಟಕ್ಕೆ ಹದಿನೆಂಟು ಜನ ಸಸ್ಪೆಂಡ್ ಮಾಡಿದ್ದಾರೆ. ಅನಾಗರಿಕವಾಗಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿದ್ದಾರೆ. ನಾವು ಪ್ರಜಾಪ್ರಭುತ್ವ ಉಳ್ಸಕ್ಕೋಸ್ಕರ ಹೋರಾಟ ಮಾಡಿದ್ರಿ. ಏನು ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಮುಸ್ಲಿಮರಿಗೆ ಕೊಡ್ತಾ ಇದ್ದಾರೆ ಮತ್ತು ಒಬ್ಬ ಮಂತ್ರಿ ಹನಿ ಟ್ರಾಪಲ್ಲಿ ಸಿಕ್ಕಾಕೊಂಡಿದ್ದಾನೆ, ಇದೆಲ್ಲ ವಿರುದ್ಧ ಹೋರಾಟ ಮಾಡಿದ್ದಾರೆ. ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ, ಅದಕ್ಕೆ ಸಸ್ಪೆಂಡ್ ಮಾಡಿದ್ರು. ನಾವು ಇವತ್ತು ಬೀದಿಗೆ ಬಂದು ನಿಂತು ಬೀದಿಯಲ್ಲೂ ಕೂಡ ಹೋರಾಟ ಮಾಡ್ತಾ ಇದ್ರಿ. ಏನೋ ವಿಧಾನಸಭೆ ಮುಗೀತು, ಇನ್ನು ಆರಾಮಾಗಿರ್ಬೋದು ಕಾಂಗ್ರೆಸ್ ಅಂತ ತಿಳ್ಕೊಂಡಿದ್ರೆ ಅದು ಭ್ರಮೆ. ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೀರಿ. ಏಳನೇ ತಾರೀಕು ನಾವು ಮೈಸೂರಲ್ಲಿ ಹೋರಾಟ ಮಾಡ್ತೀರಿ. ಅದು ಮುಂದುವರೆದ ಭಾಗವಾಗಿ ಇಡೀ ರಾಜ್ಯದಲ್ಲಿ ಹೋರಾಟ ಮಾಡೋಕ್ಕೆ ಈಗಾಗಲೇ ಕರೆಯನ್ನ ಕೊಟ್ಟಿದ್ದೀನಿ.
ಇದು ಇನ್ನೊಂದು ಇನ್ನೊಂದು ಮುಂದಿನ ವಾರದಿಂದ ಏಳನೇ ತಾರೀಕಿಂದ ಹೋರಾಟ ಮುಂದುವರಿಯುತ್ತೆ ಸರ್, ಅದರದ ರೂಪುರೇಷೆ ಹೇಗಿರುತ್ತೆ?
ಮೈಸೂರಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀರಿ. ಪ್ರಹ್ಲಾದ್ ಜೋಶಿ ಅವರು ಬರ್ತಾ ಇದ್ದಾರೆ. ಅದಾದ್ಮೇಲೆ ಮಂಡ್ಯ, ಮಂಗಳೂರು, ಎಲ್ಲ ಉತ್ತರ ಕರ್ನಾಟಕ ಭಾಗ, ಎಲ್ಲ ಹಳೆ ಮೈಸೂರು ಭಾಗ, ಎಲ್ಲ ಕಡೆನೂ ನಾವು ಹೋರಾಟವನ್ನ ನಾವು ಮಾಡ್ತೀರಿ.
ಇದ್ರ ಜೊತೆ ವಿಪಕ್ಷ ನಾಯಕರ ಆರ್ ಅಶೋಕ್ ಅವರ ಜೊತೆ ನಮ್ಮ ಮಾಜಿ ಸಚಿವರಾದಂತ ಶ್ರೀರಾಮುಲು ಅವರು ನಮ್ಮ ಜೊತೆಗೆ ಇದ್ದಾರೆ. ಅವರು ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ. ಸರ್, ಇವತ್ತು ನೀವು ಹೋರಾಟ ಕೈಗೊಂಡಿದ್ದೀರಿ, ರಾಜ್ಯ ಸರ್ಕಾರಕ್ಕೆ ಏನ್ ಹೇಳ್ತೀರಿ?
ರಾಜ್ಯ ಸರ್ಕಾರ ಬಂಡತನ ಬಿದ್ದಿದೆ ರೀ. ಆ ಬಂಡತನ ಬಿದ್ದಂತ ಸರ್ಕಾರಕ್ಕೆ ಆ ದಪ್ಪ ಚರ್ಮ ಎಲ್ಲ ಕಡೆ ಕೂಡ ಮೇಲ್ಗಡೆ ದಪ್ಪ ಚರ್ಮ ಅದು ಒದ್ಕೊಂಡಿದೆ. ಆ ಒದ್ಕೊಂಡಂತ ಟೈಮಲ್ಲಿ ಅದು ಏನಾದ್ರೆ ಕೂಡ ಅವ್ರಿಗೇನು ಖಬರ್ ಆಗಲ್ಲ. ಯಾಕಂದ್ರೆ ಇವತ್ತು ಪರಿಸ್ಥಿತಿ ಏನಾಗ್ತದೆ ಅಂದ್ರೆಗಿನ ಇಡೀ ಜನರು ಏನಿದಾರೇನೋ ಅವರೆಲ್ಲರೂ ಕೂಡ ಒಂದ್ ರೀತಿ ಆಕ್ರೋಶದಿಂದ ಇವತ್ತು ನೋವನ್ನು ಪಡಿತಾ ಇದಾರ. ಒಂದ್ ಕಡೆ ಕೊಡ್ತಾ ಇದಾರ, ಹತ್ತು ಕ ಪಟ್ಟು ಕಸ್ಕೊಂತ ಇದಾರ. ಇಂಥ ಸಂದರ್ಭದಲ್ಲಿ ನಾವ್ ಏನ್ ಮಾಡಬೇಕು ಅನ್ನಂತ ನಮಗೆ ತೋಚಲಾರದಂತ ಸಂದರ್ಭದಲ್ಲಿ ನಮ್ಮ ನಾಯಕರಾದಂತ ಅಶೋಕ್ ಅಣ್ಣವರು ವಿಧಾನಸೌಧದಲ್ಲಿ ಕೂಡ ಹೋರಾಟ ಮಾಡಿದ್ರು. ಅಲ್ಲಿ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತೇಳಿ ಇವತ್ತು ಬೀದಿಗೆ ಬಂದು ಹೋರಾಟವನ್ನು ಮಾಡ್ತಾ ಇದೀವಿ. ಈ ಹೋರಾಟ ಏನಂದ್ರೆ ಇವತ್ತು ಪ್ರಾರಂಭ ಆಗಿದೆ. ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತೀವಿ. ಎಲ್ಲಿ ತನಕ ಈ ಸರ್ಕಾರಕ್ಕೆ ಬುದ್ಧಿ ಬರಲ್ಲ ಅಲ್ಲಿ ತನಕ ಹೋರಾಟವನ್ನು ಮಾಡುವಂತ ಕೆಲಸ ಮಾಡ್ತೀವಿ.
ಓಕೆ, ಇದಿಷ್ಟು ಬಿಜೆಪಿ ನಾಯಕರಾದಂತಹ ನಾಯಕರ ಮಾತು. ಮುಂದಿನ ದಿನಗಳಲ್ಲಿ ಮತ್ತೆ ಹೋರಾಟವನ್ನ ಕೈಗೊಳ್ತೀವಿ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಕ್ಯಾಮ್ ಮಧುಶ್ರೀ.
ಓಕೆ, ಧನ್ಯವಾದ ಈರಣ್ಣ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿವೈ ವಿಜಯೇಂದ್ರ ಅವರ ಜೊತೆಗೆ ನಮ್ಮ ಪ್ರತಿನಿಧಿ ಈರಣ್ಣ ನಡೆಸಿರುವ ಮಾತುಕತೆ ಇಲ್ಲಿದೆ.
ಈಗ ನಾನೀಗ ಫ್ರೀಡಂ ಪಾರ್ಕ್ ನಲ್ಲಿ ಇದ್ದೇನೆ. ನನ್ನ ಜೊತೆ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜೇಂದ್ರ ಅವರಿದ್ದಾರೆ. ಸರ್, ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇದ್ದೀರಿ ಸರ್. ಈಗ ರಾತ್ರಿ ಹತ್ತು ಗಂಟೆ ಸುಮಾರಾಗಿದೆ, ಪ್ರತಿಭಟನೆ ಕಂಟಿನ್ಯೂ ಆಗಿದೆ ಸರ್.
ಬೆಳಗ್ಗೆಯಿಂದಲೂ ನಮ್ಮೆಲ್ಲ ಕಾರ್ಯಕರ್ತರು ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ಬೆಳಗ್ಗೆ ನಮ್ಮ ಅಹೋರಾತ್ರಿ ಧರಣಿ ಪ್ರಾರಂಭ ಆದಾಗ ಯಾವ ಉತ್ಸಾಹ ಇತ್ತೋ ಈಗಲೂ ಕೂಡ ಅದೇ ಉತ್ಸಾಹದಲ್ಲಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಅಹೋರಾತ್ರಿ ಧರಣಿಗಳು, ಹೋರಾಟಗಳು ಇದೇನು ಹೊಸದೇನಲ್ಲ. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಈ ರೀತಿ ಹೋರಾಟಗಳೇ ನಮ್ಮ ಕಾರ್ಯಕರ್ತರಿಗೆ ಒಂದು ಸ್ಫೂರ್ತಿಯನ್ನು ತ ಕೊಡ್ತಕ್ಕಂಥದ್ದು, ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು. ಅದು ಮತ್ತೊಮ್ಮೆ ಇವತ್ತು ಎಲ್ಲ ಕಾರ್ಯಕರ್ತರ ಮುಖದಲ್ಲಿ ನೋಡ್ತಾರೆ ಯಾವ ರೀತಿ ಉತ್ಸಾಹ ಇದೆ ಅಂತೇಳಿ. ಎಲ್ಲರೂ ಕೂಡ ಬಹಳ ಸಂತೋಷದಿಂದ ಭಾಗಿಯಾಗಿದ್ದಾರೆ.
ಸರ್, ನಾಳೆ ಮಧ್ಯಾಹ್ನವರೆಗೂ ನಾಳೆ ನಾಳೆವರೆಗೂ ಪ್ರತಿಭಟನೆ ಮುಂದುವರಿಯುತ್ತೆ. ಇವತ್ತು ಮೊದಲನೇ ದಿನ ಹೋರಾಟ. ಬೆಳಗ್ಗೆಯಿಂದ ನಾಯಕರು ಯಡಿಯೂರಪ್ಪ ಅವರು ನಿಮ್ ಜೊತೆ ಎಲ್ಲರ ಜೊತೆ ಭಾಗಿಯಾಗಿದ್ದಾರೆ ಸರ್. ಈ ಹೋರಾಟ ನಿಮ್ಗೆ ರಾಜ್ಯ ಬಿಜೆಪಿಗೆ ಎಷ್ಟೊಂದು ಬಲ ತುಂಬುತ್ತೆ ಅಂತ?
ನಾನು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಸನ್ಮಾನ್ಯ ಯಡಿಯೂರಪ್ಪನವರು ಇಷ್ಟೊಂದು ಸಮಯ ನೀಡ್ತಾರೆ ಅಂತೇಳಿ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಬಹುಶಃ ನಮ್ಮೆಲ್ಲರಿಗಿಂತ ಹೆಚ್ಚು ಸಮಯವನ್ನು ಅವರು ಇಲ್ಲಿ ಕಳೆದಿದ್ದಾರೆ. ಇವತ್ತು ಕೊನೆ ಕ್ಷಣ ತನಕನೂ ಕೂಡ ಇಲ್ಲಿದ್ದು ಕಾರ್ಯಕರ್ತರಿಗೆ ಒಂದು ಉತ್ಸಾಹನ ತುಂಬತಕ್ಕಂಥ ಕೆಲಸ ಸನ್ಮಾನ್ಯ ಯಡಿಯೂರಪ್ಪನವರು ಮಾಡಿದ್ದಾರೆ. ಹಾಗಾಗಿ ರಾಜ್ಯದಲ್ಲೇ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಮಾತನಾಡ್ತಕ್ಕಂಥದ್ದು ಯಡಿಯೂರಪ್ಪ ಅಂತ ಹೇಳಿದ್ರೆ ಹೋರಾಟ, ಹೋರಾಟ ಅಂತ ಹೇಳಿದ್ರೆ ಯಡಿಯೂರಪ್ಪನವರು. ಹಾಗಾಗಿ ಹೋ ಇವತ್ತು ಯಡಿಯೂರಪ್ಪನವರು ನಮ್ಮ ಈ ಭಾರತೀಯ ಜನತಾ ಪಾರ್ಟಿಯ ಏನು ಕಾಂಗ್ರೆಸ್ ವಿರುದ್ಧ, ಬೆಲೆ ಏರಿಕೆ ವಿರುದ್ಧ ಏನು ಅಹೋರಾತ್ರಿ ಧರಣಿಯನ್ನು ಪ್ರಾರಂಭ ಮಾಡಿದ್ದೇವೆ, ಹೋರಾಟವನ್ನು ಮಾಡ್ತಾ ಇದ್ದೇವೆ. ಸನ್ಮಾನ್ಯ ಯಡಿಯೂರಪ್ಪನವರು ಬೆಳಗ್ಗೆ ಒಂದು ಚಾಲನೆ ನೀಡಿರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಬಹಳ ಪ್ರೇರಣೆಯನ್ನು ನೀಡಿದೆ.
ಸರ್, ಇನ್ನೊಂದು, ಬೆಂಗಳೂರಿನಲ್ಲಿ ಹೋರಾಟ ಒಂದ್ ಕಡೆ ಆದ್ರೆ ರಾಜ್ಯಾದ್ಯಂತ ಏಳನೇ ತಾರೀಕಿಂದ ಹೋರಾಟ ನಡೆಯುತ್ತೆ. ಆ ಹೋರಾಟಕ್ಕೆ ಇವತ್ತಿನ ಹೋರಾಟ ಏನು, ಇವತ್ತು ಕೈಗೊಂಡಿರೋ ಅಹೋರಾತ್ರಿ ಹೋರಾಟ ಒಂದು ರೀತಿ ಶಕ್ತಿ ತುಂಬಂತೆ ಆಗುತ್ತೆ.
ನಿಶ್ಚಿತವಾಗಿ ತಾವೇ ನೋಡ್ತಾ ಇದ್ರೆ ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಿಂದಲೂ ಕೂಡ ನಮ್ಮ ಕಾರ್ಯಕರ್ತರು, ಮುಖಂಡರು ಬಂದಿದ್ದಾರೆ. ಶಾಸಕರು, ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಎಲ್ಲ ನಮ್ಮ ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು, ಎಲ್ಲ ರಾಜ್ಯ ಪದಾಧಿಕಾರಿಗಳು, ಎಲ್ಲ ನಮ್ಮ ಪ್ರಕೋ ಮೋರ್ಚಾಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಕೂಡ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತಿನ ಈ ಒಂದು ಹೋರಾಟ ಅವರೆಲ್ಲರೂ ಕೂಡ ಒಂದು ದೊಡ್ಡ ಸ್ಫೂರ್ತಿಯನ್ನು ತಂದುಕೊಟ್ಟಿದೆ. ಬಹುಶಃ ಏಪ್ರಿಲ್ ಏಳನೇ ತಾರೀಕಿಂದ ನಾವು ಪ್ರಾರಂಭ ಆಗ್ತಾ ಇರ್ತಕ್ಕಂಥ ನಮ್ಮ ಜನ ಜಾಗೃತಿ ಸಮಾವೇಶ, ಜನಾಕ್ರೋಶ ಸಮಾವೇಶ, ಇದಕ್ಕೆ ನಿಜವಾಗ್ಲೂ ಕೂಡ ಒಂದು ದೊಡ್ಡ ಶಕ್ತಿಯನ್ನು ತಂದುಕೊಟ್ಟಿದೆ ಇವತ್ತಿನ ಹೋರಾಟ. ಮುಂದಿನ ಹೋರಾಟಕ್ಕೆ ಒಂದು ದೊಡ್ಡ ಸ್ಫೂರ್ತಿಯನ್ನು ಇವತ್ತು ತಂದುಕೊಟ್ಟಿದೆ.
ಇದಿಷ್ಟು ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜೇಂದ್ರ ಅವರು ಹೇಳಿದ ಮತ್ತು ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಈರಣ್ಣ ಬಸವ, ಟಿವಿ ನೈನ್, ಬೆಂಗಳೂರು.